ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಾ ಪ ಸಾ ಪ ಸಾ ಪ ಸ. ಸ ರೇ ಮ ಪ ದ ಸ ರೇ ಮ ಪ ದ ಸ ಸಾ ದ ಪ ಮ ಗ ರೇ ಸ.
ಸಾ ದ ಪ ಮ ಗ ರೇ
ಸ ರೇ ಮ ಪ ದ ಸ
ಸ ರೇ ಮ ಪ ದ ಸ
ಸ ದ ಪ ಮ ಗ ರೇ ಸ.
ಸ ದ ಪ ಮ ಗ ರೇ ಸ.
ಸ ರೇ ಮ ಪ ದ ಸ ಸ ದ ಪ ಮ ಗ ರೇ ಸ.
ಸ ರೇ ಮ ಪ ದ ಸ ಸ ದ ಪ ಮ ಗ ರೇ ಸ.
ಸ ರೇ ಮ ಪ ದ ಸ ಸ ದ ಪ ಮ ಗ ರೇ ಸ.
ಸ ರೇ ಮ ಪ ದ ಸ ಸ ದ ಪ ಮ ಗ ರೇ ಸ.
ಸ ರೇ ಮ ಗ ರೇ
ಮ ಗ
ಸ ರೇ ಗ ರೇ ಸ ಸ ರೇ
ಗ ರೇ ಸ.
ಸ ರೇ ಮ ಗ ರೇ
ಸ ರೇ ಮ ಗ ರೇ
ಸ ರೇ ಗ ರೇ ಸ
ಸ ರೇ ಗ ರೇ
ಸ ರೇ ಮ ಗ ರೇ ಸ ರೇ ಗ ರೇ ಸ. ಸರಿ ಮಾಗರೆ ಉಸಿರು ತಗೊಂಡು ಸರಿ ಗರಿ ಸಾಂಗ್ ಹಾಡು. ಸ ರೇ ಮ ಗ ರೇ ಸ ರೇ
ಗ ರೇ
ರೇ ಮ ಪ ದ ಮ ಪ ರೇ ಮ
ಪ ದ ಮ ಪ
ದ ಪ ಮ ಗ ರೇ ಸ
ದ ಪ ಮ ಗ ರೇ
ರೇ ಮ ಪ ದ ಮ ಪ ರೇ ಮ
ಪ ದ ಮ ಪ
ದ ಪ ಮ ಗ ರೇ ಸ
ದ ಪ ಮ ಗ
ರೇ ಮ ಪ ದ ಮ ಪ ದ
ಪ ಮ ಗ ರಿ ಸ.
ಸ ರೇ ಮ ಗ ರೇ ಸ ರೇ ಗ ರೇ ಸ. ಈಗ ಏನ್ ಮಾಡ್ಬೇಕು ಅಂದ್ರೆ ಸರಿ ಮಾಗರಿ ಸರಿ ಗರಿ ಸ ರಿ ಮ ಪ ದ ಮ ಪ ದ ಪ ಮ ಗರಿ ಸ ಆದ್ಮೇಲೆ ಸರಿ ಮಾಗರಿ ಅಷ್ಟಾಡ್ ನಿಲ್ಲಿಸ್ಬೇಕು.
ಹ್ಮ್. ಸರಿ ಗರಿ ಸ.
ಸ ರೇ ಮ ಗ ರೇ ಸ ರೇ ಗ ರೇ ಸ ರೇ ಮ ಪ ದ ಮ ಪ ದ
ಪ ಮ ಗ ರಿ
ಸ ರೇ ಮ ಗ ರೇ ಸ ರೇ ಗ ರೇ ಸ ಮ ಪ ದ ಸ ಸ ರೇ
ಮ ಪ ದ ಸ ಸ ರಿ
ರೇ ಸ ದ ಪ ಮ ಪ
ರಿ ಸ ದ ಪ ಮ ಪ
ಮ ಪ ದ ಸ ಸ ರೇ ಮ
ಪ ದ ಸ ಸ ರಿ
ರೇ ಸ ದ ಪ ಮ ಪ
ರಿ ಸ ದ ಪ ಮ ಪ
ಮ ಪ ದ ಸ ಸ ರೇ ರೇ ಸ ದ.
ಪ ಮ ಪ
ಗುಡ್. ಇನ್ನೊಂದ್ಸರಿ. ಮ ಪ ದ ಸ ಸ ರೇ ರೇ ಸ ದ.
ಪ ಮ ಪ
ತಾಳ ಕೇಳ್ಸಂಗ್ ಹಾಕ್ಬೇಕು. ಇನ್ನೊಂದ್ಸರಿ ಹಾಡು. ಮ
ಮ ಪ ದ
ಸ ಸ ರೇ ರೇ ಸ ದ ಪ ರೇ ಮ ಪ ದ ಮ ಪ ದ ಪ ಮ ಗ ರೇ ಸ ರೇ ಮ
ಮ ಪ ಪ ದ ಮ ಪ
ದ ಪ.
ಮ ಗ ರಿ ಸ.
ಈಗ ಅದಾದ್ಮೇಲೆ ಸರಿ ಮಾಗರಿ ಸರಿ ಗರಿ ಸ ಅಷ್ಟೇ ಆಡ್ಬೇಕು. ಮಪದ ಸ ಸರಿ ಮೂರ್ ಸರಿ ಹಾಡ್ಬೇಕು.
ರಿ ಸ ದ
ಮಪದ ಸ ಸರಿ ರಿ ಸ ದ ಪ ಮ ಪ ರಿ ಮ ಪ ದ ಮ ಪ ದ ಪ ಮ ಗ ರಿ ಸ ಮೂರ್ ಸರಿ ಹಾಡ್ಬೇಕು. ಮೊದಲು ಸರಿ ಮಾಗರಿ ಸರಿ ಗರಿ ಸ ರಿ ಮ ಪ ದ ಮ ಪ ದ ಪ ಮ ಗ ರಿ ಸ ಸರಿ ಮಾಗರಿ ಸರಿ ಗರಿ ಸ ಹಾಡಿದ್ವಿ ಅಲ್ವೇನಪ್ಪಿ? ಅದಾದ್ಮೇಲೆ ಮಪದ ಸ ಸರಿ ರಿ ಸ ದ ಪ ಮ ಪ ರಿ ಮ ಪ ದ ಮ ಪ ಅದು ಆಡ್ಬೇಕು.
ದ ಪ ಮ
ಅದಾದ್ಮೇಲೆ ಸರಿ ಮಾಗರಿ ಅಷ್ಟೇ ಆಡ್ಬೇಕು.
ಸರಿ ಗರಿ ಸ.
ಮತ್ತೆ ಮಪದ ಸ ಸರಿ ರಿ ಸ ದ ಪ ಮ ಪ ರಿ ಮ ಪ ದ ಮ ಪ ಆಡ್ಬೇಕು.
ದ ಪ ಮ
ಎಷ್ಟು ಸರಿ ಆಯ್ತು? ಎರಡು ಸರಿ ಆಯ್ತು ಅಲ್ವಾ? ಮತ್ತೆ ಸರಿ ಮಾಗರಿ ಆಡ್ಬೇಕು.
ಸರಿ ಗರಿ ಸ.
ಮತ್ತೆ ಮಪದ ಸ ಸರಿ ಇದೆಯಲ್ಲ ಅದು ಆಡ್ಬೇಕು ಮೂರನೇ ಸರಿ.
ರಿ ಸ.
ಅದು ಆದ್ಮೇಲೆ ಮೊದ್ಲು ಎಷ್ಟು ಆಡಿದ್ದು ಅಷ್ಟು ಆಡ್ಬೇಕು. ಅಂದ್ರೆ ಸರಿ ಮಾಗರಿ ಸರಿ ಗರಿ ಸ ರಿ ಮ ಪ ದ ಮ ಪ ಸರಿ ಮಾಗರಿ ಅಷ್ಟು ಆಡ್ಬೇಕು.
ಸರಿ ಗರಿ ಸ.
ಸ ರೇ ಮ ಗ ರೇ ಸ ರೇ ಗ ರೇ ಸ ರೇ ಮ ಪ ದ ಮ ಪ ದ ಪ ಮ ಗ ರೇ ಸ ಸ ರೇ ಮ ಸ ರೇ ಗ ರೇ ಸ ಮ ಪ ದ ಸ ಸ ರೇ ರೇ ಸ ದ ಪ ಮ ಪ ರೇ ಮ ಪ ದ ಮ ಪ ದ ಮ ಗ ರೇ ಸ ಸ ರೇ ಮ ಗ ರೇ ಸ ರೇ ಗ ರೇ ಸ ಮ ಪ ದ ಸ ಸ ರೇ ರೇ ಸ ದ ಪ ಮ ಪ ರೇ ಮ ಪ ದ ಮ ಪ ದ ಪ ಮ ಗ ರೇ ಸ ಸ ರೇ ಮ ಗ ರೇ ಸ ರೇ ಗ ರೇ ಸ ಮ ಪ ದ ಸ ಸ ರೇ ರೇ ಸ ದ ಪ ಮ ಪ ರೇ ಮ ಪ ದ ಮ ಪ ದ ಪ ಮ ಗ ರೇ ಸ ಸ ರೇ ಮ ಗ ರೇ ಸ ರೇ ಗ ರೇ ಸ ರೇ ಮ ಪ ದ ಮ ಪ ದ ಪ ಮ ಗ ರೇ ಸ ಸ ರೇ ಮ ಗ ರೇ ಸ ರೇ ಗ ರೇ ಸ. ಮಪದಸ ಸರಿ ಇದೆಯಲ್ಲ ಈ ಸ್ವರ? ಮೂರು ಚರಣ ಬರ್ತವೆ, ಮೂರು ಚರಣಕ್ಕೂ ಒಂದೇ ಸ್ವರ, ಸಾಹಿತ್ಯ ಮಾತ್ರ ಬದಲಾವಣೆ ಇರುತ್ತೆ. ಒಂದು ಶ್ರೀಗಣನಾಥ, ಇನ್ನೊಂದು ಸಿದ್ಧಾಚರಣ, ಇನ್ನೊಂದು ಸಕಲ ವಿದ್ಯಾ ಆದಿಪೂಜಿತ ಅಂತ ಬರ್ತದೆ. ಅದಕ್ಕೆಲ್ಲಕ್ಕೂ ಸಾಹಿತ್ಯ ಮಪದಸ ಸರಿನೇ. Lambodara Lambodara. ಇಲ್ಲಿ ಲಾಂಬೋದರ ಹೇಳ್ಬಾರ್ದು, ಲಾ ಲಾ ಹೇಳ್ಬಾರ್ದು. ಲಾಂಬೋದರ ಹಾಡಿ. ಲಾ ಲಾ ಕೋ ಮೇ ಕಾರ ಲಾ ಬ ಲಾ ಕೋ ಅಂಬಾಸುತ ಅಮರ ವಿನೋದ ಅಂಬಾಸುತ. Lambodara Lakumikara ಅಂಬಾಸುತ ಅಮರ ವಿನುತ ಆದ್ಮೇಲೆ ಲಂಬೋದರ ಅಷ್ಟಾಡಿ ನಿಲ್ಲಿಸ್ಬೇಕು. Lambodara ಕರ ಅಂಬಾಸೋತ ಅಮರ ವೇದೋತ ಲಾಂಬ ಲಾಕೋ ಶ್ರೀ ಗಣನಾಥ ಸಿಂಧೂರಾವರ್ಣ ಶ್ರೀ ಗಣನಾಥ ಶ್ರೀ ಸಿಂಧೂರಾವರ್ಣ ಸಿಂಧು ಕರುಣಾ ಸಾಗರ ಕ ಕರೇವಾದನ ಕ ಕರುಣಾ ಸಾಗರ ಕ ಕರೇವಾದನ ಕಾರೇ ಲಾಂಬ ಲಾಕೋ ಸಿದ್ಧಾಚಾರಣ ಸಿದ್ಧ ಗಣ ಸೇವಿತ ಸಿದ್ಧಾಚಾರಣ ಸಿದ್ಧ ಗಣ ಸೇವಿತ ಹಾಡಿ ಸಿದ್ಧಾಚಾರಣ ಗಣ ಇನ್ನೊಂದ್ಸರಿ ಸಿದ್ಧಾಚಾರಣ ಗಣ ಸಿದ್ಧಿ ವಿನಾಯಕ ತೇ ನಮೋ ನಮೋ ಸಿದ್ಧಿ ವಿನಾಯಕ ತೇ ನಮೋ ನಮೋ ಸಿದ್ಧಿ ವಿ ಸಿದ್ಧಿ ವಿನಾಯಕ ತೇ ಸಿದ್ಧಾಚರಣ ಇಂದ ಸಿದ್ಧಾಚಾರ ಗಣ ಸೇವಿತ ಸಿದ್ಧಿ ವಿನಾಯಕ ತೇ ನಮೋ ನಮೋ ಲಾ ಸಕಲ ವಿದ್ಯಾ ಸಕ ಆದೆ ಪೂಜಿತ ಆದೆ ಸಕಲ ವಿದ್ಯಾ ಆದೆ ಪೂಜಿತ ಸಾ ಸಕಲವೇ ಸರ್ವೋತ್ತಮ ತೇ ನಮೋ ನಮೋ ಸರ್ವೋತ್ತಮ ತೇ ನಮೋ ನಮೋ ಸ ಸಕಲವೇ ಆದೆ ಪೂಜಿತ ಸರ್ವ ತೇ ನಮೋ ನಮೋ ಲಾ ಲಕೋಬೇಕಾರ ಆಬಾ ಅಮರ ವೇನೋತ ಲಾಭ. ಮೊದಲು Lambodara Lakumikara ಅಂಬಾಸುತ ಅಮರ ವಿನುತ Lambodara Lakumikara ಹಾಡಬೇಕು. ಆಮೇಲೆ ಶ್ರೀಗಣನಾಥ ಅದನ್ನ ಹಾಡ್ಕೊ ಹಾಡಬೇಕು. ಶ್ರೀಗಣನಾಥ ಸ್ಥಿತ ಶ್ರೀಗಣನಾಥ ಸಿಂಧೂರ ವರ್ಣ ಕರುಣಾಸಾಗರ ಕರಿವದನ ಆದ್ಮೇಲೆ ಲಂಬೋದರ, ಆಮೇಲೆ ಸಿದ್ಧಾಚಾರ ಗಣ ಸೇವಿತ ಸಿದ್ಧಿವಿನಾಯಕ ತೇ ನಮೋ ನಮೋ ಆದ್ಮೇಲೆ ಲಂಬೋದರ ಸಕಲ ವಿದ್ಯಾ ಆದಿ ಪೂಜಿತ ಸರ್ವೋತ್ತಮ ತೇ ನಮೋ ನಮೋ ಆದ್ಮೇಲೆ ಪೂರ್ತಿ ಆಡ್ಬೇಕು. ಮೊದ್ಲೆಷ್ಟು ಆಡಿದ್ರು ಅಷ್ಟು Lambodara Lakumikara ಅಂಬಾಸುತ ಅಮರ ವಿನುತ Lambodara Lakumikara. Lambodara ಲಕೋಮೇ ಅಂಬಾಸುತ ಅಮರ ಲಾಂಬ ಲಕೋ ಶ್ರೀ ಗಣನ ಸಿಂಧೂರ ವರ್ಣ ಕರುಣ ಸಾಗರ ಕಾರೆ ಲಂಬ ಸಿದ್ಧಾಚಾರಣ ಗಣ ಸೇವಿತ ಸಿದ್ಧಿ ವಿನಾಯಕ ತೇ ನಮೋ ನಮೋ Lambodara. ಸಕಲ ವಿದ್ಯಾ ಆದಿ ಪೂಜಿತ ಸರ್ವೋತ್ತಮ ತೇ ನಮೋ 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 ಲಕುಮಿಕರ ಆಬಾಸೋ ಅಮರ Lambodara Lakumikara ಸಾ ಪ ಸಾ ಪ ಸಾ ಪ ಸ.